ನಡೆದರೂ ನನ್ನ ಮಲತಾಯಿಗೆ ಕರುಣೆ ಇಲ್ಲದಂತಾಗಿದೆ ನನ್ನ ಮೇಲೆ. ಹಿಂದೆ ಯಾವ ಜನ್ಮದಲ್ಲಿ ತಾಯಿ ಮಕ್ಕಳನ್ನು ಅಗಲಿಸಿದ ಪಾಪ ತಟ್ಟಿದೆಯೋ ನನ್ನ ಜನ್ಮಕ್ಕೆ. ದೇವ ದೇವ ಮಾರುತೇಶ, ಮಲತಾಯಿ ಕೊಡುವ ತಾಪವನ್ನೆಲ್ಲ ಸಹಿಸಿಕೊಂಡು ಕಾಲ ನೂಕಿದರೂ ಕರುಣೆಯಿಲ್ಲ ನನ್ನ ಬಗ್ಗೆ. ದೇವ ಶಿವನೇ, ನನ್ನ ಮಲತಾಯಿಯ ಮಾತ್ಸರ್ಯ ಮಾಯವಾಗಿ ಎಲ್ಲರೂ ಒಂದೇ ಎಂಬ ಭಾವ ಮೂಡುವಂತೆ ಮಾಡುವ ಮಾರುತೇಶ, ನಿನಗೆ ಕೋಟಿ ವಂದನೆ.
ಅಲ್ಲ, ನಾನು ಇಂದು ಬೆಂಗಳೂರಿಗೆ ಹೋಗಬೇಕೆಂದು ನಿನಗೆ ಗೊತ್ತಿರಲಿಲ್ವೇನಲ್ಲ? ನೀನು ಬೇಗ ಬರಲಿಲ್ಲವೆಂದು ನಾನೇ ನಿನ್ನ ಹುಡುಕಿಕೊಂಡು ಮಿಲ್ಲಿನೂರಿಗೆ ಬರಬೇಕಾಯಿತು, ನಿನ್ನ ಆಶೀರ್ವಾದ ಪಡೆಯಲು.
ಏಕಪ್ಪ, ಹಿರಿಯರಾದ ಮನೆಯಲ್ಲಿ ಅಪ್ಪ ಅಮ್ಮನ ಆಶೀರ್ವಾದ ಇರುವಾಗ ನನ್ನ ಆಶೀರ್ವಾದ ಬೇಕಪ್ಪ.
ಅಲ್ಲ, ತಂದೆ ತಾಯಿಗಿಂತಲೂ ನೀನು ಪೂಜ್ಯನಾಗಿರುವೆ. ನಮ್ಮೆಲ್ಲರ ಉಪಜೀವನಕ್ಕಾಗಿ ನಮ್ಮೆಲ್ಲರ ಉಪಜೀವನಕ್ಕಾಗಿ ನೀನು ದುಡಿಯುತ್ತಾ ದುಡಿಯೋದಲ್ಲದೆ ನನ್ನಲ್ಲ ನನ್ನ ಓದಿಗೆ ಹಣವನ್ನು ಒದಗಿಸಿ ಬಿ ಎ ಫಸ್ಟ್ ಕ್ಲಾಸ್ ಅಲ್ಲಿ ಪಾಸ್ ಆಗಲು ನೀವು ಪಾಸ್ ಆಗಲು ಅನುವು ಮಾಡಿಕೊಟ್ಟ ಪುಣ್ಯಾತ್ಮ ನೀನು, ಪುಣ್ಯಾತ್ಮ. ನಾನು ಬಿ ಎ ಫಸ್ಟ್ ಕ್ಲಾಸ್ ಅಲ್ಲಿ ಪಾಸ್ ಆಗಿ ನಾನು ಇವತ್ತು ನೌಕರಿ ತೆಗೆದುಕೊಳ್ಳ ನಿನ್ನ ದಯದಿಂದ ನನ್ನ ನೌಕರಿ ತೆಗೆದುಕೊಂಡಿದ್ದೇನನ್ನ. ನಿನ್ನ ನಿನ್ನ ಪುಣ್ಯದಿಂದ ನನಗೆ ನೌಕರಿ ಒಂದು ಸಿಕ್ಕಬಿಟ್ರೆ ಸಾಕನ್ನ, ನಿನ್ನ ಮಿಲ್ಲಿನ ಕೆಲಸಕ್ಕೆ ಕಳಿಸುವುದೇ ಇಲ್ಲ. ಅಲ್ಲ ಅಲ್ಲ ಅಲ್ಲ, ನನ್ನ ಪಾಲಿನ ದೇವರನ್ನ ನೀನು, ನನ್ನ ಪಾಲಿನ ದೇವರು.
ಒಡ ಹುಟ್ಟಿದ ತಮ್ಮನಿಗಿಂತಲೂ ಹೆಚ್ಚು ಪ್ರೀತಿಯಿಂದ ನಡೆದುಕೊಳ್ಳುವ ನಿನ್ನ ಉದಾರ ಗುಣವನ್ನು ಕಂಡರೆ ನನಗೆ ಬಹಳ ಸಂತೋಷವಾಗಿದೆ ಮಂಗಳೇಶ, ಬಹಳ ಸಂತೋಷ.
ಅಲ್ಲ, ನಾವಿಬ್ಬರು ದೇಹ ಎರಡು ಇದ್ದರೂ ಜೀವ ಒಂದೇ ಆಗಿರುತ್ತದೆ. ಒಂದೇ ತಂದೆಯ ರಕ್ತದಲ್ಲಿ ಹುಟ್ಟಿ ಬಂದ ನಾವು ಕೊನೆಯವರೆಗೂ ಒಂದಾಗಿ ಹೋಗೋಣ. ನನ್ನ ತಾಯಿ ನಮ್ಮಿಬ್ಬರ ನಮ್ಮಿಬ್ಬರ ಸಂಬಂಧ ಒಂದೇ ಎಂದು ಅರಿತಿದ್ದರು ನಮ್ಮ ನಮ್ಮಲ್ಲಿ ಭೇದ ಭಾವ ಹುಟ್ಟಿಸುತ್ತಾ ಹೆಜ್ಜೆ ತಪ್ಪಿದ ಹೆಣ್ಣಾಗುತ್ತಿದ್ದಾಳೆ ಅಲ್ಲ, ಹೆಜ್ಜೆ ತಪ್ಪಿದ ಹೆಣ್ಣಾಗುತ್ತಿದ್ದಾಳೆ.
ತಮ್ಮ, ಮಂಗಳೇಶ, ಹಿರಿಯರಿಗೆ ಹಾಗೆಲ್ಲ ಮಾತಾಡಬಾರ್ದು ತಮ್ಮ. ಆ ಅಂದಾಗೆ ನೀನು ಬೆಂಗಳೂರಿಗೆ ಹೋಗಿ ನೌಕರಿ ಕೆಲಸ ಏನಾಯ್ತು ಅನ್ನೋದನ್ನ ಫೋನ್ ಮಾಡಿ ತಿಳಿಸು ನನಗೆ.
ಅಲ್ಲ, ಆಗಲಿ ಅಲ್ಲ,
ಅಕಸ್ಮಾತ್ ದುಡ್ಡಿನ ಸಹಾಯ ಬೇಕಾದ್ರೆ ಫೋನ್ ಮಾಡು, ತಕ್ಷಣ ಹಣದ ವ್ಯವಸ್ಥೆ ಮಾಡುತ್ತೇನೆ.
ಆಗಲಿ ಅಣ್ಣ, ನಿನ್ನ ಮಾತನ್ನು ನಾನು ತಪ್ಪದೇ ಪಾಲಿಸುತ್ತೇನೆ. ಅದಯ್ಯ ಊರೇನೇ ಅಂದರು ನೀ ನನ್ನ ದೇವರು, ಜಗಕ್ಕೆ ಮುಕ್ಕೋಟಿ ದೇವರು ನೀ ನನ್ನ ದೇವರು.
ಬೆಂಗಳೂರಿಗೆ ಹೋದ ತಕ್ಷಣ ಏನಾಯ್ತು ಅನ್ನೋ ವಿಷಯ ಮುಟ್ಟಿಸು ನನಗೆ. ಬಹಳ ಹುಷಾರಾಗಿ ಹೋಗಿ ಬಾರಪ್ಪ. ನನ್ನ ಮನೆಯಲ್ಲಿ ತಂದೆ ತಾಯಿ ಎಷ್ಟೇ ನನ್ನ ಮೇಲೆ ದ್ವೇಷ ಇದ್ದರೂ ಈ ನನ್ನ ತಮ್ಮ ನನ್ನ ಮೇಲೆ ಅಪಾರ ಪ್ರೀತಿಯನ್ನಿಟ್ಟುಕೊಂಡು ಭರತನಲ್ಲಿದ್ದ ಬಂದು ಪ್ರೇಮದಂತೆ ಹಿರಿಯಣ್ಣನಾದ ನನ್ನ ಮೇಲೆ ಅಪಾರ ಪ್ರೀತಿಯನ್ನಿಟ್ಟುಕೊಂಡಿರುತ್ತಾನೆ. ಇಂಥ ನನ್ನ ತಮ್ಮನಿಗೆ ಬೇಗ ನೌಕರಿ ದೊರಕುವಂತೆ ಮಾಡು ಮಾರುತೇಶ, ನಿನಗೆ ನೂರು ಕೋಟಿ ವಂದನೆ.
ಸ್ವಾಮಿ, ಸ್ವಾಮಿ,
ಯಾರು? ಸರಸ್ವತಿ ದೇವಿಯವರೇ, ತಾವು ಇಲ್ಲಿಯವರೆಗೂ
ನೋಡಿ, ಏನೋ ನಿಮ್ಮನ್ನು ಕಾಣಬೇಕನ್ನೋ ಆಸೆ ಆಯ್ತು, ಅದಕ್ಕೆ ಬಂದೆ. ಆದ್ರೆ ದಿನವೂ ನೀವು
ದಯವಿಟ್ಟು ದಯವಿಟ್ಟು ಏ ದಯವಿಟ್ಟು ಆ ಹುಡುಗರಿಗೆ ಜಾಗ ಮಾಡಿ. ಹಿಂಗೆಲ್ಲ ಮಾಡಿ ಏ, ಅವನು ಆಸ್ತದಾನ ತಿಳ್ಕೊಂಡು ಎಲ್ಲರೂ ಹುಡುಗಾಟ ಮಾಡ್ಕೊತ ನಿಂತ್ರೆ ಇಲ್ಲೆಲ್ಲ ಕತಿಗೆ ಇದು ಆಗತ್ತೆ. ಏನು ಹುಡುಗರು ತಾವು ಇಲ್ಲಿಯವರೆಗೂ ಬರಬಾರ್ದಿತ್ತು ಸರಸ್ವತಿ ದೇವಿಯವರೇ.
ನೋಡಿ, ದಿನಾನು ನೀವು ಇಲ್ಲೇ ಕುಳಿತುಕೊಳ್ತೀರ, ಅದಕ್ಕೆ ನೀವು ಇಲ್ಲೇ ಇರ್ಬೋದು ಅಂತ ನಿಮ್ಮನ್ನು ಕಾಣಲು ನಾನು ಬರ್ಬೇಕಾಯ್ತು. ಯಾಕೆ ನಾನು ಇಲ್ಲಿವರೆಗೆ ಬಂದಿದ್ದು ನಿಮ್ಗೆ ಏನಾದರೂ ತೊಂದರೆ ಆಯ್ತಾ?
ಛೆ, ಹಾಗೇನಿಲ್ಲ. ಆದ್ರೆ ತಾವು ಎಂದೂ ಈ ಜಾಗಕ್ಕೆ ಬಂದವರಲ್ಲ, ಇನ್ನೇಕೆ ಬಂದಿರಿ ಅಂತ ಅನುಮಾನವಷ್ಟೇ.
ಓ, ಬಂದಿರ್ಬೇಕನ್ನೋ ನಿಮ್ಗೆ ಅನುಮಾನವೇ?
ಹೌದು, ಅನುಮಾನ ಆತಂಕಗಳ ಪ್ರಶ್ನೆಗಳೇ ಅಲ್ಲ ಸರಸ್ವತಿ ದೇವಿಯವರೇ.
ನೋಡಿ, ದಯವಿಟ್ಟು ಮೊದಲು ನನಗೆ ಸರಸ್ವತಿ ಅನ್ನೋ ಶಬ್ದ ಬೇಡ, ಬಹುವಚನದಿಂದ ಕರಿಬೇಡಿ. ಬರೇ ನಿಮ್ಮ ಹೃದಯದಿಂದ ಸರಸ್ವತಿ ಅಂತ ಕರೆದ್ರೆ ಸಾಕು.
ಇದೇನು ಶ್ರೀಮಂತರ ಮಕ್ಕಳಾದ ನಿಮಗೆ ಏಕವಚನದಿಂದ ಸಂಬೋಧನೆ ಮಾಡಬೇಕೆ? ಮೇಲಾಗಿ ನಮ್ಮ ಮೆಟ್ಟಿನ ಮಾಲಕರ ಮಕ್ಕಳು ನೀವು, ನಿಮಗೆ ಗೌರವದಿಂದ ಕರೆಯುವುದು ನಮ್ಮ ಧರ್ಮ.
ಯಾಕೆ ಸರಸ್ವತಿ ಅಂತ ಪ್ರೀತಿಯಿಂದ ಕರೆದ್ರೆ ಅದು ನನಗೆ ಗೌರವ ಕೊಟ್ಟ ಹಾಗೆ ಆಗೋದಿಲ್ವಾ? ನೀವೇ ಹೇಳಿ ನೋಡಿ. ನೀವು ಮಾತ್ರ ನನಗೆ ಸರಸ್ವತಿ ಅಂತ ಕರೀಲೇಬೇಕು. ಇದಕ್ಕೆ ನೀವು ಮಾತ್ರ ಒಪ್ಕೊಳ್ತೀರಾ?
ಆಗಲಿ, ಒಪ್ಪು.
ಹಾ, ಅದನ್ನೇ ನೋಡಿ ಸೋಮೇಶ್, ಈ ಸೃಷ್ಟಿ ಸೌಂದರ್ಯದಲ್ಲಿ ಆ ಮಾನವರ ಮನದಲ್ಲಿ ಅದು ಏನು ಪರಿಣಾಮ ಬೀರುತ್ತಿದೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಅದು ಏನು ಬೀರ್ಬೋದು ಅಂತ ಹೇಳ್ತೀರಾ?
ನೋಡು ಸರಸ್ವತಿ ದೇವಿಯವರೇ, ಭಗವಂತನ ಸೃಷ್ಟಿಯಲ್ಲಿ ಸೌಂದರ್ಯವು ಒಂದು ಮಹತ್ವದ ಕೊಡುಗೆಯಾಗಿದೆ ಈ ಮಾನವರಿಗೆ. ಸೌಂದರ್ಯ ಇರುವಲ್ಲಿ ಎಲ್ಲವೂ ಇದೆ. ಈ ಸೃಷ್ಟಿ ಸೌಂದರ್ಯದಲ್ಲಿ ಶಿವನ ಶಕ್ತಿ ಇದೆ. ಶಿವನ ಶಕ್ತಿ ಇರುವಲ್ಲಿ ಸೌಂದರ್ಯವಿರುತ್ತದೆ. ಸೌಂದರ್ಯವಿರುವಲ್ಲಿ ರಸಿಕತೆ ತುಂಬಿದೆ. ಅಂತೆಯೇ ಈ ಮಾನವನ ಜೀವನಕ್ಕೆ ಭಗವಂತನಿಂದ ಬಂದ ಈ ಸೃಷ್ಟಿ ಸೌಂದರ್ಯ ಒಂದು ಅಮೋಘ ಕಾಣಿಕೆ.
ಸರಿ ನೋಡಿ ಸೋಮೇಶ್, ನಿಜವಾಗ್ಲೂ ಹೇಳ್ಬೇಕಾದ್ರೆ ನೋಡಿ, ಆ ಪರಮಾತ್ಮನ ಋಣ ತೀರಿಸಲು ಭಕ್ತಿ ಶಕ್ತಿಯಿಂದ ಪೂಜಿಸಿ ತಮ್ಮ ಋಣವನ್ನೇ ತೀರಿಸ್ಕೊಳ್ತಾರೆ ಅಂತ ನನಗೂ ಕೂಡ ಅನಿಸ್ತಾ ಇದೆ. ಆದ್ರೆ ಅದು ಎಷ್ಟೊಂದು ಆ ಮರದಲ್ಲಿ ಬಿಗಿಯಾಗಿ ಆ ಬಳ್ಳಿ ತಬ್ಕೊಂಡಿದೆಯಲ್ಲ, ಇದರ ಕಾರಣ ಎಂತ ನನಗೆ ಗೊತ್ತಾಗ್ತಾ ಇಲ್ಲ. ಇದರ ಕಾರಣ ಎಂತ ಹೇಳ್ತೀರಾ?
ನೋಡು ಸರಸ್ವತಿ, ನನಗೆ ತಿಳಿದ ಮಟ್ಟಿಗೆ ಹೇಳಬೇಕಂದ್ರೆ ಮರದ ಆಶ್ರಯಲ್ಲಿ ಬೆಳೆದ ಆ ಬಳ್ಳಿ ಬಿಸಿಲು ಮಳೆ ಗಾಳಿಗೆ ಅಂಜದೆ ಅಳುಕದೆ ಸದಾ ಕುಲುಕುಲು ನಗುತ್ತಾ ಸದಾ ಕುಲುಕುಲು ನಗುತ್ತಾ ಮಗು ತಾಯಿಯನ್ನು ಅಪ್ಪುವ ರೀತಿಯಲ್ಲಿ ಅಪ್ಪಿ ಆ ಮರದ ಮರವನ್ನು ಏರಿದ ಬಳ್ಳಿ ಆ ಮರದ ಅಂದವನ್ನು ಹೆಚ್ಚಿಸಿದೆ. ಮರವೇ, ನೀನಿರುವ ತನಕ ನಿನ್ನ ಆಶ್ರಯದಲ್ಲಿ ಬೆಳೆಯಬೇಕೆಂದು ಬೇಡಿಕೊಳ್ಳುತ್ತದೆ ಆ ಬಳ್ಳಿ.
ಶೋಭೆ, ಈ ನಿಮ್ಮ ಮಾತಿನಲ್ಲಿ ಎಷ್ಟೊಂದು ರಸಿಕತೆ ತುಂಬಿದೆಯಲ್ಲ, ನನಗಂತೂ ತುಂಬಾ ಸಂತೋಷ ಆಗ್ತಾ ಇದೆ. ಆದ್ರೆ ಇಷ್ಟೊಂದು ಸುವಾಸನೆ ಬೀರುವ ಆ ಮಲ್ಲಿಗೆ ಹೂವು ಕ್ಷಣದಲ್ಲಿ ಬಾಡಿ ಹೋಗುತ್ತಿದೆಯಲ್ಲ, ಇದರ ಕಾರಣವೇನು?
ಆ ಪುಷ್ಪಗಳ ಜೀವನದ ಅವಧಿ ಅಲ್ಪವಾಗಿದ್ದರು ಅವು ಮಾನವರಿಗೆ ಮಾತ್ರ ಅಮೃತ ರಸಪಾನವನ್ನು ನೀಡಿ ಬಾಡಿ ಹೋಗುತ್ತವೆ. ಕುಸುಮಗಳು ನಿತ್ಯ ಕಮಲದನಿಗೆ ಕೇಳುತ್ತವೆ, ದೇವ, ನಮ್ಮ ಹೃದಯದಲ್ಲಿ ಮಧುವನ್ನು ಇರಿಸಿದಂತೆ ಮಧುಕರನನ್ನು ಇರಿಸಿ ಜಯ ಸಿಕ್ಕ ಜನಕ್ಕೆ ಜೇನು ಸಿಗುವಂತಾಗಲಿ ಎಂದು.
ನಿಜ ನೋಡಿ, ನಿಮ್ಮ ಪ್ರತಿಯೊಂದು ಮಾತು ಅಕ್ಷರ ಸಹ ನಿಜ ಅಂತ ನನಗೂ ಕೂಡ ಅನಿಸ್ತಾ ಇದೆ. ಆದ್ರೆ ಅದರಂತೆ ಒಂದು ಮರಕ್ಕೆ ಒಂದು ಆಶ್ರಯ ಬೇಕೇ ಬೇಕಲ್ವಾ?
ಒಂದಕ್ಕೊಂದು ಆಶ್ರಯ ಇದೆ ಎಂದೇ ಈ ಜೀವನ ಇಲ್ಲಿ ಸೃಷ್ಟಿ ಸೌಂದರ್ಯ ಸುಖದಿಂದ ಸಾಗಿ ಬಂದಿದೆ ಇಲ್ಲಿಯವರೆಗೂ.
ಅಂತೆ ನಾನು ಕೂಡ ತಮ್ಮ ಆಶ್ರಯ ಪಡಿಬೇಕಂತ ನಾನು ಇಲ್ಲಿವರೆಗೆ ಬರಬೇಕಾಯ್ತು. ನಿಮ್ಮ ಆಶ್ರಯ ನನಗೆ ಬೇಕೇ ಬೇಕು.
ಸರಸ್ವತಿ, ಯಾವ ಆಶ್ರಯ ಯಾವ ಆಶ್ರಯ ಬಯಸಿ ಬಂದಿದ್ದೀರಿ ತಾವಿಲ್ಲಿಗೆ?
ಅದೇ ನಿಮ್ಮ ಆಶ್ರಯ ಪಡೆದು ನಿಮ್ಮ ಸತಿಯಾಗಿ ಬಾಳ್ಬೇಕೆನ್ನೋ ಆಸೆ ನಂದು. ಅದಕ್ಕೆ ನನಗೆ ನೀವು ಸತಿ ಸ್ಥಾನ ಕೊಟ್ಟು ನನಗೆ ಆಶ್ರಯ ನೀಡಲೇಬೇಕು ನೀವು.
ಸರಸ್ವತಿ, ಇದನ್ನೇನು ನುಡಿಯುತ್ತೀರಿ? ಬಡವನನ್ನು ಕಂಡು ಹುಡುಗಾಟ ಮಾಡುತ್ತಿದ್ದೀರಾ? ಅಪಾರ ಸಂಪತ್ತಿನ ಒಡೆಯರಾದ ನೀವು ನನ್ನಂತ ತಿರುಕನ ಕೈ ಹಿಡಿಯುವುದೆಂದರೆ ಆಕಾಶ ಭೂಮಿ ಒಂದಾದಂತೆಯೇ ಸರಿ.
ಸೋಮು, ಛೇ ಛೇ, ಎಂತ ಮಾತನಾಡ್ತಾ ಇದ್ರ? ನಾನು ಶ್ರೀಮಂತಿಕೆ ಆದ್ರೂ ಕೂಡ ಆದ್ರೆ ನಿಮ್ಮನ್ನು ಅಪ್ಪ ನಿಂದನೆಗೆ ಒಳಗಾಗುವಂತ ಹೆಣ್ಣು ನಾನಲ್ಲ. ಆದ್ರೆ ನಾನು ನಿಮ್ಮ ಕೈ ಹಿಡಿದು ಬಾಳಿ ಬದುಕಬೇಕಂತ ನಾನು ಆಸೆ ಪಡ್ತಾ ಇದ್ದೇನೆ. ನೀವೇ ನನ್ನ ಬಾಳಿನ ಪರಮೇಶ್ವರ. ನನ್ನ ಕೈ ಹಿಡಿದು ನೀವು ಸ್ವೀಕಾರ ಮಾಡಲೇಬೇಕು.
ಸರಸ್ವತಿ, ಎಂಥ ನಿರ್ಧಾರ ಮಾಡಿಬಿಟ್ರಿ ನೀವು? ನಿಮ್ಮ ಮನೋ ನಿರ್ಧಾರದ ಮುಂದೆ ಅಪಾರ ಸಂಪತ್ತಿನ ಒಡೆಯರಾದ ನೀವು ನನ್ನನ್ನು ಅಪೇಕ್ಷೆ ಪಟ್ಟರೆ ನಾಳೆ ಅಪಕೀರ್ತಿಗೆ ಕಾರಣವಾಗಬಹುದು. ಮೇಲಾಗಿ ನಿಮ್ಮ ತಂದೆಯವರು ಈ ಮಾತಿಗೆ ಒಪ್ಪಬಹುದೇ?
ನಮ್ಮ ತಂದೆಯನ್ನು ಒಪ್ಪಿಸುವ ಜವಾಬ್ದಾರಿ ನನಗೆ ಸೇರಿದ್ದು. ಯಾಕೆಂದ್ರೆ ನಮ್ಮ ತಂದೆಯವರು ಎಂದು ಹೇಳಿಬಿಟ್ಟಿದ್ದಾರೆ, ನೀನು ಯಾವ ವರವನ್ನು ತೋರಿಸು ಅಂದೇ ನಿನ್ನನ್ನು ಸಂತೋಷವಾಗಿ ಮದುವೆ ಮಾಡ್ತೀನಿ ಅಂತ ಹೇಳ್ತಾರೆ. ಅಂದಾಗ ನಾನು ಧೈರ್ಯವಾಗಿ ಇವರನ್ನೇ ಪ್ರೀತಿಸ್ತಾ ಇದ್ದೇನೆ, ಇವರನ್ನೇ ಮದುವೆ ಆಗ್ತೀನಿ ಅಂತ ನಮ್ಮ ತಂದೆಯವರಿಗೆ ಕಡ ಖಂಡಿತವಾಗಿ ಹೇಳ್ತೇನೆ. ನಮ್ಮ ತಂದೆಯವರು ಒಪ್ಕೊಳ್ತಾರೆ.
ಪರಮಾತ್ಮನ ಇಚ್ಛೆ ಎಂತಿಹುದೋ ಅಂತಾಗಲಿ, ದೈವ ನಿರ್ಣಯವನ್ನು ಮೀರುವುದು ಯಾರಿಂದಲೂ ಸಾಧ್ಯವಿಲ್ಲ.
ಅವ್ನು ಕೇಳಿಲ್ಲ ಅದನ್ನ. ಅವನಿಗೆ ಒಟ್ಟು ಅಭಿನಯ ಮಾಡಕ್ಕೆ ಒಳ್ಳೆ ಸಾಂಗ್ ಅದ, ಒಳ್ಳೆ ಸಾಂಗ್.
ಆ ಟೈಮ್ ಆಯ್ತು, ನಾನಿನ್ನು ಬರಲೆ.
ಹೋಗ್ತಾ ಇದ್ದೀರಾ? ಈ ಸಮಯದಲ್ಲಿ ನನ್ನ ಜೊತೆ ಸಂತೋಷವಾಗಿರ್ಬೇಕು.